ಮದ್ದೂರಿನಲ್ಲಿ ಕಳೆದ 2 ದಿನಗಳ ಹಿಂದೆ ಆದಂತಹ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಆದಂತಹ ಕಿಡಿಗೇಡಿಗಳು ದುಷ್ಕೃತ್ಯವನ್ನ ಎಸಗಿದ್ರು. ಅಂದ್ರೆ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲು ತೂರಾಟ, ಗಲಭೆ ಆದಂತಹ ಹಿನ್ನೆಲೆಯಲ್ಲಿ ಇವತ್ತು ಮದ್ದೂರಿನಲ್ಲಿ ಸಾಮೂಹಿಕವಾಗಿ ಗಣಪತಿ ವಿಸರ್ಜನೆಗೆ ಸಕಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ಳಲಾಗಿರುವಂತದ್ದು. ಸದ್ಯ ನನ್ನೊಂದಿಗೆ ಹಿಂದೂ ಕಾರ್ಯಕರ್ತರಿದ್ದಾರೆ, ಅವರನ್ನ ನಾನೀಗ ಮಾತಾಡಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸರ್, ಈಗಾಗ್ಲೇ ಕಳೆದ 2 ದಿನಗಳ ಹಿಂದೆ ಮದ್ದೂರಿನಲ್ಲಿ ಗಣಪತಿ ವಿಸರ್ಜನೆ ಮಾಡುವಂತಹ ಸಂದರ್ಭದಲ್ಲಿ ಕಲ್ಲು ತೂರಾಟ ಆಯ್ತು. ನಿನ್ನೆ ಸಂಪೂರ್ಣವಾಗಿ ಮದ್ದೂರನ್ನ ಬಂದ್ ಮಾಡಲಾಗಿರುವಂತದ್ದು. ಇವತ್ತು ಸಾಮೂಹಿಕವಾಗಿ ಗಣಪತಿ ವಿಸರ್ಜನೆ ಹೇಗಿದೆ ತಯಾರಿ, ಏನ್ ಹೇಳ್ತೀರಿ?
ಸರ್, ಸಂಪೂರ್ಣವಾಗಿ ಎಲ್ಲ ಈ ಯಾವ್ದೇ ಪ್ರಾಯೋಜಕತ್ವ ಇಲ್ಲ ಇದರಲ್ಲಿ. ಸ್ವಯಂ ಪ್ರೇರಿತವಾಗಿ ಹಿಂದೂ ಬಾಂಧವರೇ ಎಲ್ಲಾ ಕಾರ್ಯಕರ್ತರಿಗೂ ಊಟದ ವ್ಯವಸ್ಥೆ ಆಗ್ಬೋದು, ತಿಂಡಿ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಟ್ಯಾಬ್ಲೋಸ್ ಆಗ್ಬೋದು, ಎಲ್ಲಾ ಟ್ಯಾಬ್ಲೋಸ್ ಮತ್ತೆ ಎಲ್ಲಾ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಸಾರ್ವಜನಿಕರೇ, ಯಾವುದೇ ಒಬ್ಬ ರಾಜಕಾರಣದ ದುಡ್ಡು ಇದರಲ್ಲಿ ಸೇರಿಲ್ಲ. ಸಾರ್ವಜನಿಕವಾಗಿ ಹಿಂದೂ ಮುಖಂಡರುಗಳು, ಹಿಂದೂ ಕಾರ್ಯಕರ್ತರ ಖರ್ಚೆ ಇವತ್ತಿನ ಖರ್ಚು ವೆಚ್ಚ ಎಲ್ಲ ಭರಿಸ್ಕೊಂಡು ನೋಡಿ, ನೀವು ನೋಡ್ತಾ ಇರ್ಬೋದು, ಏಕ ಶಾಮಿಯಾನ ಹಾಕೊಂಡು ಬಂದಂತ ಭಕ್ತಾದಿಗಳಿಗೆ ಊಟದ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಮತ್ತೆ ಕಲಾ ತಂಡಗಳಿಗೂ ಸಮೇತ ಅವರೇ ಬಂಡವಾಳ ಹಾಕಿ ಅವ್ರು ಸ್ವಯಂ ಪ್ರೇರಿತವಾಗಿ ಇವತ್ತು ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ. ಇದು ಯಾವುದೇ ರಾಜಕೀಯ ಪ್ರೇರಿತ ಅಲ್ಲ, ಇದು ಸ್ವಯಂ ಪ್ರೇರಿತ, ನಮ್ಮ ಧರ್ಮದ ರಕ್ಷಣೆಗೋಸ್ಕರ, ನಮ್ಮ ಉಳಿವಿಗೋಸ್ಕರ ನಾವು ಇವತ್ತಿನ ಈ ಶೋಭಾಯಾತ್ರೆ ಮಾಡ್ತಾ ಇದೀವಿ.
ಓಕೆ, ಯಾರೆಲ್ಲ ಭಾಗವಹಿಸ್ತಿದ್ದಾರೆ ಈ ಶೋಭಾಯಾತ್ರೆಯಲ್ಲಿ, ಎಷ್ಟು ಗಂಟೆಗೆ ನಡೆಯುತ್ತೆ, ಹೇಗೆ ಅಂತ?
ಇದಕ್ಕೆ ಎಲ್ಲಾ ರಾಜಕೀಯ ಮುಖಂಡರಿಗೂ ನಾವು ಸ್ವಾಗತಿಸ್ತೀವಿ. ಯಾರು ಬರ್ಬೇಕು ಯಾರು ಬರಬಾರ್ದು ಅಂತ ಏನು ನಮ್ಮಲ್ಲಿ ರಿಸ್ಟ್ರಿಕ್ಷನ್ ಇಲ್ಲ. ಇದನ್ನ ಬೆಂಬಲಿಸ್ಕೊಂಡು ಬಿಜೆಪಿ ನಾಯಕರೆಲ್ಲ ಬರ್ತಾ ಇದಾರೆ ಅಂತ ಮಾಹಿತಿ ಇದೆ. ಯಾರ್ಯಾರು ಬರ್ತಾರೆ ಅಂತ ನಮಗ್ ಗೊತ್ತಿಲ್ಲ, ಅದು ಬಿಜೆಪಿ ನಾಯಕರನ್ನ ಕೇಳ್ಬೇಕಾಗತ್ತೆ.
ಓಕೆ, ಕಳೆದ 2 ದಿನಗಳ ಹಿಂದೆ ಆದಂತಹ ಕಲ್ಲು ತೂರಾಟ, ಏನು ದುಷ್ಕರ್ಮಿಗಳು ಒಂದ್ ರೀತಿಯ ಗಲಭೆಯನ್ನ ಸೃಷ್ಟಿ ಮಾಡಿದ್ರು, ಏನ್ ಹೇಳ್ತೀರಿ? ಆ ಸಂದರ್ಭದಲ್ಲಿ ನೀವು ಕೂಡ ಇದ್ರಿ ಮೆರವಣಿಗೆಯಲ್ಲಿ.
ಆ ಮೆರವಣಿಗೆಯಲ್ಲಿ ಕಳೆದ ಮೊನ್ನೆ ಏನಕ್ಕೆ ಅದು ಕಲ್ ತೂರಾಟ ಆಯ್ತು ಅನ್ನೋದನ್ನ ಸ್ನೇಹಿತರೆ ನೀವೇ ನಿಮ್ಮ ಮಾಧ್ಯಮದಲ್ಲೆಲ್ಲ ಬಿತ್ತರಿಸಿದಿರಿ. ಆ ಕಡೆಯಿಂದ ಒಬ್ಬ ವ್ಯಕ್ತಿ ಮುಸಲ್ಮಾನ ಒಂದು ಬಿಲ್ಡಿಂಗ್ ನಲ್ಲಿ ನಿಂತ್ಕೊಂಡು ಚಪ್ಪಲಿ ತೋರಿಸ್ತಾನೆ ನಮ್ಮ ಮೆರವಣಿಗೆಗೆ, ರಾಡ್ ತೋರಿಸ್ತಾನೆ, ಲಾಂಗ್ ತೋರಿಸ್ತಾನೆ. ಏನ್ ಮಾಡ್ತಾರೆ ಯುವಕರು? ಯುವಕರಿಗೆ ಕುದೀತು, ನಮಗೆ ಚಪ್ಪಲಿ ತೋರಿಸ್ತಾ ಇದ್ದಾನೆ ಅನ್ಬಿಟ್ಟು ಅಲ್ಲೇ ಇದ್ದಂತ ಯಾವ್ದೋ ಒಂದೆರಡು ಸಣ್ಣ ಕಲ್ಲ ತೆಗೆದು ತೂರಿದಾರೆ ಬಿಟ್ರೆ ಇನ್ಯಾವ ಅಂತ ಅಹಿತಕರ ಆಗಿಲ್ಲ. ಅವ್ನಿಗೆ ಏನಾರ ಏಟಾಗಿದ್ಯಾ? ಬನ್ನಿ, ಮೊನ್ನೆ ನಮ್ಮ ಕಾರ್ಯಕರ್ತರಿಗೆ ಹೊಡೆದ್ರಲ್ಲ, ಎಲ್ಲ ಇಷ್ಟಿಷ್ಟು ಸೈಜ್ ಕಲ್ಲುಗಳು, ಅವರು ಪ್ರೀ ಪ್ಲಾನ್ ಆಗಿ ಮಾಡ್ಕೊಂಡು ಹೊಡೆದಿರೋ ಕಲ್ಲು ಇದು. ಯಾವ್ದೋ ಒಂದ್ ಸಣ್ಣ ಪುಟ್ಟ ಎರಡು ಕಲ್ಲು ಹೊಡೆದಕ್ಕೆ ಅಮಾಯಕರ ಮೇಲೆ ಕೇಸ್ ಹಾಕ್ತಾರೆ ಅಂತ ಹೇಳಿದ್ರೆ, ಈ ಘಟನೆ ಇದೇ ತರ 2007ರಲ್ಲಿ ಒಂದು ಭಗವದ್ಧ್ವಜ ಸುಟ್ಟಾಗಿತ್ತು. ಅದೇ ಹಿಂದೂ ಮುಖಂಡರ ಮೇಲೆ ಕೇಸ್ ಹಾಕಿದ್ರು, ಎಲ್ಲಾ ಮುಸಲ್ಮಾನರನ್ನ ಬಿಟ್ಬಿಟ್ರು. ಈಗ್ಲೂ ಅಷ್ಟೇ ಕಣ್ಣು ಒರೆಸೋ ತಂತ್ರ ಈ ಕಾಂಗ್ರೆಸ್ ಸರ್ಕಾರ ಬಂದಾಗ್ಲೆಲ್ಲ ಇದೇ ವ್ಯವಸ್ಥೆ ಆಗ್ತಾ ಇದೆ.
ಓಕೆ, ಇದಿಷ್ಟು ಹಿಂದೂ ಕಾರ್ಯಕರ್ತರು ಹೇಳುವಂತದ್ದು. ಹಾಗೆ ನನ್ನೊಂದಿಗೆ ಮತ್ತಷ್ಟು ಕಾರ್ಯಕರ್ತರಿದ್ದಾರೆ, ಅವ್ರನ್ನ ಮಾತಾಡಿಸುವಂತಹ ಪ್ರಯತ್ನ ಮಾಡ್ತೀರಿ. ಸರ್, ಬೃಹತ್ ಶೋಭಾಯಾತ್ರೆ ಇವತ್ತು ಸಾಮೂಹಿಕವಾಗಿ ಗಣಪತಿ ವಿಸರ್ಜನೆ ಮದ್ದೂರಿನಲ್ಲಿ ರಾಜಬೀದಿಯಲ್ಲಿ ನಡೆಯುತ್ತೆ, ಏನ್ ಹೇಳ್ತೀರಿ?
ಇದು ನಮ್ಮ ಮದ್ದೂರಿನ ಇತಿಹಾಸದಲ್ಲಿ ಎಂದೂ ಕೂಡ ನನಗೆ 43 ವರ್ಷ ಇವತ್ತು. ನನ್ನ ಬುದ್ಧಿ ತಿಳಿದ ಮಟ್ಟಿಗೆ ಮದ್ದೂರು ಇಂಥ ಅಹಿತಕರ ಘಟನೆ ನಡೆದಿರಲಿಲ್ಲ. ಇದಕ್ಕೆ ಕಾರಣ ಎಲ್ಲರೂ ಕೂಡ ಮುಸಲ್ಮಾನ್ ಆಗಿರ್ಬೋದು, ಹಿಂದೂಗಳಾಗಿರ್ಬೋದು, ಎಲ್ಲರೂ ಕೂಡ ಸಹಬಾಳ್ವೆಯಿಂದ ಜೀವನವನ್ನು ಮಾಡ್ತಾ ಇದ್ವಿ. ಆದ್ರೆ ಯಾವ ಕಾರಣಕ್ಕಾಯ್ತು, ಇದು ಕಾರಣಕರ್ತರು, ನಿಜವಾದ ಕಾರಣಕರ್ತರು ಯಾರು ಅನ್ನೋದು ನಮ್ಗೆ ಇವತ್ತು ಕೂಡ ನಿಗೂಢವಾಗಿದೆ. ಇಲ್ಲಿ ಅನ್ಯೋನ್ಯವಾಗಿದ್ದಂತ ಎರಡು ನಮ್ಮ ಮುಸಲ್ಮಾನರಾಗ್ಬೋದು, ಹಿಂದೂಗಳಾಗ್ಬೋದು, ಅನ್ಯೋನ್ಯವಾಗಿದ್ದಂತ ಜೀವನ ನಡ್ಸ್ಕೊಂಡು ಹೋಯ್ತಂತ ಸಂದರ್ಭಗಳಲ್ಲಿ ಇಲ್ಲಿ ವಿಷವನ್ನ ಬಿತ್ತುವಂತ ಕೆಲಸ ಹೆಂಗಾಯ್ತು?
ಅನ್ನೋದು ಒಂದು ನಮ್ಮ ಪ್ರಶ್ನೆಯಾಗಿದೆ. ಇದು ಇವತ್ತು ನಮ್ಮ ಸಮಾಜಗಳನ್ನ ಒಡೆಯುವಂತ ದೃಷ್ಟಿ, ಒಡೆಯುವಂತ ಇದು ಒಂದು ಕೆಲಸ. ಇದು ಹಿಂದೂ ಮತ್ತು ಮುಸಲ್ಮಾನರಲ್ಲಿ ದ್ವೇಷವನ್ನು ಹುಟ್ಟಾಕುವಂತ ಕೆಲಸ ಆಗ್ತಾ ಇದೆ. ಮೊನ್ನೆ ಏನು ಈಗ ಅವ್ರದ್ದು ಈದ್ ಮಿಲಾದ್ ನಡೀತು ನಮ್ಮ ಮದ್ದೂರಿನಲ್ಲಿ. ಇಲ್ಲಿ ನಮ್ಮ ರಾಮ ದೇವಸ್ಥಾನ ರೋಡಲ್ಲೇ ಇದೆ. ಅವರು ನಿನ್ನೆ ಒಂದು ನಿಮ್ಮ ಹಲವಾರು ಮಾಧ್ಯಮಗಳನ್ನು ನೋಡಿದೆ, ಹಲವಾರು ಅವ್ರ ಮಹಿಳೆಯರು ಹೇಳ್ಕೊಡ್ತಾರೆ, ಬಂದು ನಮ್ಮ ಮಸೀದಿ ಹತ್ರನೇ ಅವರು ಡ್ಯಾನ್ಸ್ ಮಾಡ್ತಿದ್ರು, ಕುಣಿತಿದ್ರು. ನಮ್ಮ ನಡು ರಸ್ತೆಯಲ್ಲೇ ಕೂಡ ನಮ್ಮ ರಾಮನ ದೇವಸ್ಥಾನ ಇದೆ. ಇದೇ ಬೀದಿನಲ್ಲಿ ಅವ್ರದ್ದು ಸಾವಿರಾರು ಜನ ಈದ್ ಮಿಲಾದ್ ಕಾರ್ಯಕ್ರಮದಲ್ಲಿ ಅಲ್ಲಿ ಭಾಗಿ ಹೋದ್ರು. ಸಣ್ಣ ಸಣ್ಣ ಮಕ್ಕಳು ಕೂಡ ಒಂದು ಬಾವುಟವನ್ನು ಇಟ್ಕೊಂಡು ಪ್ರಚೋದನೆಯನ್ನ ಮಾಡುವಂತ, ಬೀಸುವಂತ ಆ ತರ ಕೆಲಸ ಕಾರ್ಯಗಳು ನಡೀತು. ನಾವು ಇದೇ ಸ್ಥಳದಿಂದ ನಿಂತು ನೋಡ್ತಾ ಇದ್ವಿ. ಆಗ ಅವ್ರಿಗೆ ಎಳ್ಳಷ್ಟು ಕೂಡ ನಾವು ಇನ್ನು ನೋಡಿದ್ಬಿಟ್ಟು ಸಹಕಾರ ಕೊಟ್ಟು ಹೊರತು ಕಲ್ಲು ಎಸೆಯೋದಾಗ್ಲಿ ದ್ವೇಷ ಮಾಡೋದನ್ನು ಮಾಡ್ಲಿಲ್ಲ. ಅದ್ಯಾಕೆ ನಮ್ಮ ಹಬ್ಬಗಳಲ್ಲಿ ಇವರು ಈ ರೀತಿ ಮಾಡ್ತಾ ಇರೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಿಜವಾದಂತ ದ್ವೇಷ ಸಾಧಿಸುವಂತವ್ರು ಮುಸಲ್ಮಾನರೇ ಅಂತ ಹೇಳ್ಬೇಕಾಗುತ್ತೆ. ಮತ್ತೆ ಇನ್ನೊಂದು ನಾನು ಪಾಯಿಂಟ್ ಹೇಳ್ಬೇಕಾಗುತ್ತೆ, ನಮ್ಮ ರಾಜ್ಯ ಸರ್ಕಾರ ಹೇಳ್ತಾ ಇದೆ ಎಲ್ಲ ಅಪರಾಧಿಗಳನ್ನ ಬಂಧಿಸಿದೀವಿ, ಅವ್ರನ್ನ ಜೈಲ್ಗಟ್ಟುವಂತ ಕೆಲಸವನ್ನ ಮಾಡಿದೀವಿ ಅಂತ. ಅದನ್ನ ನಾವು ಸ್ವಾಗತವನ್ನ ಮಾಡ್ತೀವಿ. ಅದರ ಜೊತೆಗೆ ಇದರ ನಿಜವಾದ ಕಾರಣಕರ್ತರು ಯಾರು, ಆ ಮಸೀದಿಲಿರುವಂತ ಟೀಮ್ ಮತ್ತೆ ಅದ್ರ ಇರುವಂತ ಮುಂದಾಳತ್ವ ವಹಿಸುವಂತ ಮುಲ್ಲಾಗಳಾಗ್ಬೋದು, ಆ ಕಮಿಟಿಯ ಸದಸ್ಯರಾಗ್ಬೋದು, ಅಧ್ಯಕ್ಷರಾಗ್ಬೋದು, ಅವ್ರು ಯಾರಿಗೂ ಗಮನಕ್ಕೆ ಬಾರದಂಗೆ ಚನ್ನಪಟ್ಟಣದಿಂದ ಹೊರಗಡೆ ಮುಸಲ್ಮಾನರು ಬರ್ತಾರೆ, ಬೇರೆ ಜಿಲ್ಲೆಯಿಂದ ಬೇರೆ ತಾಲೂಕುಗಳಿಂದ ಬಂದು ನಮ್ಮ ಮದ್ದೂರಿನ ಮಸೀದಿ ಒಳಗೆ ಹೆಂಗ್ ಪ್ರವೇಶ ಮಾಡ್ತಾರೆ, ಅಲ್ಲಿಗೆ ಇವರ ಸಹಕಾರವಿದೆ. ಮಸೀದಿ ಒಳಗಡೆ ಕಲ್ಲು ಹೆಂಗ್ ಬಂತು, ಆ ಕಮಿಟಿಗೆ ವಿಚಾರ ಗೊತ್ತಿಲ್ಲದೆ ಇರೋ ತರ ಕಲ್ಲು ಬಂದು ಸ್ಟಾಕ್ ಆಗುತ್ತಾ? ಹಾಗಾಗಿ ನಾನು ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡ್ತೀನಿ, ಆ ಏನ್ ಕಮಿಟಿ ಇದೆ, ಆ ಮುಖ್ಯಸ್ಥ ಯಾರಿದ್ದಾರೆ ಅವ್ರು ಕೂಡ ಬಂಧನ ಮಾಡ್ಬೇಕು, ಅವ್ರನ್ನು ಕೂಡ ಆರೋಪಿಗಳನ್ನ ಮಾಡ್ಬೇಕು, ಅವರು ಜೈಲ್ಗೆ ಕಟ್ಟುವಂತ ಕೆಲಸವನ್ನ ಮಾಡ್ಬೇಕು ಅಂತ ಹೇಳಿ ನಾನು ಒತ್ತಾಯವನ್ನ ಮಾಡ್ತೀನಿ.
ಓಕೆ, ಮದ್ದೂರಿನ ಸಮೀಪ ಇರುವಂತಹ ಕೊಪ್ಪದಲ್ಲಿಯೂ ಕೂಡ ಏನೋ ಗಣಪತಿ ವಿಸರ್ಜನೆ ಆಯ್ತು. ಅಲ್ಲೂ ಕೂಡ ಮುಸ್ಲಿಮರು ಕೂಡ ಸಹಭಾಗಿತ್ವದಲ್ಲಿ ಅಂದ್ರೆ ಗಣಪತಿ ಹಬ್ಬವನ್ನ ವಿಸರ್ಜನೆ ಮಾಡುವಂತದ್ದಾಯ್ತು. ಮದ್ದೂರಿನಲ್ಲಿ ಗಲಾಟೆ ಹೇಗಾಯ್ತು ಅನ್ನುವಂಥದ್ದು?
ಅದೇ ಸರ್, ನಮ್ಗೆ ಎಕ್ಸ್ಟ್ರಾ ಪ್ರಶ್ನೆಯಾಗಿ ಉಳಿದಿರುವಂತದ್ದು ಅದನ್ನೇ, ಏನ್ ಯಾವ ಕಾರಣಕ್ಕಾಗ್ತು, ಏನಕ್ಕೆ ಈ ತರ ಮಾಡಿದ್ರು? ನಾವು ತಲತಲಾಂತರದಿಂದ ಮದ್ದೂರ ಇತಿಹಾಸದಲ್ಲೇ ಕೂಡ ಎಲ್ಲಿ ನೀವು ತೆಗೆದು ನೋಡಿದ್ರು ಕೂಡ ಈ ತರ ನಮ್ಮಲ್ಲಿ ಅನ್ಯೂನ್ಯತೆ ಇತ್ತು, ಪ್ರತಿಯೊಂದು ಅಣ್ಣ ತಮ್ಮಂದಿರ ತರ ಇದ್ವಿ. ಆದ್ರೆ ಈ ಸಲ ಯಾಕೆ ಹೀಗಾಯ್ತು? ಅಲ್ಲಿಗೆ ಬೇರೆ ಯಾರ್ದಾರು ಪ್ರಚೋದನೆ ಇದೆಯಾ? ದೊಡ್ಡ ಹೊರಗಡೆ ತಾಲೂಕಿನಿಂದ ಅಥವಾ ಹೊರಗಡೆ ದೇಶದಿಂದ ಮುಸಲ್ಮಾನರು ಏನೋ ಪ್ರಚೋದನಕಾರಿ ಇದೆಯಾ? ಈ ಮಂಡ್ಯ ಜಿಲ್ಲೆಯನ್ನ ಶಾಂತಿಯುತವಾಗಿದೆ, ಇಲ್ಲಿ ಶಾಂತಿ ಕರಡುವಂತ ಕೆಲಸವನ್ನ ಮಾಡ್ಬೇಕು ಅಂತ ಹುನ್ನಾರ ನಡೀತಾ ಇದೆ ಎಂಬ ಪ್ರಶ್ನೆ ನಮ್ಮಲ್ಲಿ ಕಾಡ್ತಾ ಇದೆ. ಮತ್ತೆ ಇನ್ನೊಂದು ನಾನು ಗಮನಿಸ್ತೇನೆ, ನಿನ್ನೆ ಮೊನ್ನೆ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ, ನಮ್ಮ ಮಾನ್ಯ ಪೊಲೀಸರ ಬಗ್ಗೆ ನಮ್ಗೆ ತುಂಬಾ ಗೌರವ ಇದೆ, ತುಂಬಾ ನಮ್ಗೆಲ್ಲ ಸಹಕಾರವನ್ನು ಕೊಡ್ತಾ ಇದ್ದಾರೆ, ರಕ್ಷಣೆಯನ್ನು ಕೊಡ್ತಾ ಇದ್ದಾರೆ. ಆದ್ರೆ ಸೆರೆ ಸಿಕ್ಕಂತ ಆರೋಪಿಗಳನ್ನ ಅವರು ಯಾವ ರೀತಿ ಟ್ರೀಟ್, ಅವರು ಕ್ರಿಮಿನಲ್ಸ್ ತರ ಟ್ರೀಟ್ ಮಾಡ್ತಾರೆ. ಕೇಳಿದ್ರೆ ಅವ್ರನ್ನ ಟ್ರೀಟ್ ಮಾಡಿದೀವಿ, ಅವ್ರಿಗೆ ತಕ್ಕ ಶಿಕ್ಷೆಯನ್ನ ಕೊಡಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ನಿನ್ನೆ ಮೊನ್ನೆ ನಾವು ಸಾಮಾಜಿಕ ಜಾಲತಾಣದಲ್ಲಿ ಗಮನಿಸ್ತೋ, ಅವ್ರಿಗೆ ಯಾವುದೇ ತರದ ಕಸ್ಟಡಿ ಇರುವಂತ ಆರೋಪಿಗಳನ್ನ ಅವ್ರು ಯಾವುದೇ ತರ ಶಿಕ್ಷೆ ಕೊಟ್ಟಿಲ್ಲ. ಈಗ ನಾನು ಜಸ್ಟ್ ಈಗ ಒಂದು 5 ನಿಮಿಷದಲ್ಲಿ ಒಂದು ವಿಡಿಯೋ ನೋಡಿದೆ, ಏನಾಯ್ತು ಅಂತಂದ್ರೆ ಅವ್ರು ಒಡೆಯೋ ತರ ನಾಟಕ ಆಡಿದ್ದಾರೆ. ನಿಮ್ಗೆ ಅದನ್ನ ತೋರಿಸ್ತೀನಿ, ಹಲವಾರು ಜನ ನೋಡಿರ್ಬೋದು ಇದನ್ನ.
ಅವರು ಹೊಡೆದಿದಾರೋ ಹೊಡೆದಿಲ್ವೋ ಗೊತ್ತಾಗ್ತಾ ಇಲ್ಲ, ಆದ್ರೆ ಹೊಡೆಯೋ ತರ ನಾಟಕ ಮಾಡು ಅಂತೇಳಿ ಮಾಡ್ಕೊ ಬಂದಂತರ ಕಾಣ್ತಾ ಇದೆ ನಮ್ ಕಣ್ಣಿಗೆ. ನೋಡಿ, ಇದೆಲ್ಲರೂ ಕೂಡ ನೀವು ನೋಡ್ಬೋದು.
ಟಾಯ್ಲೆಟ್ ಇಂದ ಬರ್ಬೇಕಾದ್ರೆ ನಡ್ಕೊಂಡ್ ಬರ್ತಾನೆ.
ನೋಡಿ, ಒಬ್ಬ ಪೊಲೀಸ್ ಅಧಿಕಾರಿ ಬಂದು ಹೇಳ್ತಾರೆ ಅವ್ರಿಗೆ, ನೀನು ಕುಂಟ್ಕ ನಡ್ಕೋ ಬಾ ಅಂತೇಳಿ. ಅಲ್ಲಿಗೆ ಅಧಿಕಾರಿಗಳು ಸರ್ಕಾರದ ಕೈಗೊಂಬೆ ಆಗಿದ್ದೀರಾ ಎಂಬ ಪ್ರಶ್ನೆ ನಮ್ಗೆ ಕಾಡ್ತಾ ಇದೆ ಸರ್ ಇವಾಗ. ಯಾಕೆಂದ್ರೆ ಕಣ್ಣೀರ ಸಾಕ್ಷಿ ಇದೆ ನಮ್ಗೆ. ಈಗ ನೋಡಿ, ನೀವೇ ನೋಡ್ಬೋದು, ಆರೋಪಿಯನ್ನ ಅವರ ಪೊಲೀಸ್ ಸ್ಟೇಷನ್ ಒಳಗಡೆಯಿಂದ ಕರ್ಕೊ ಬರುವಾಗ ಅವನು ಆರಾಮಾಗಿ ನಡ್ಕೊಂಡ್ ಬರ್ತಾನೆ. ಒಬ್ಬ ಪೊಲೀಸ್ ಅಧಿಕಾರಿ ಬಂದು ಹೇಳ್ತಾರೆ, ನೀ ಕುಂಟ್ಕೊಂಡ್ ಬಾ ಅಂತ ಹೇಳ್ತಾರೆ. ಅಲ್ಲಿಗೆ ನಮಗೊಂದು ಅನುಮಾನ ಮೂಡ್ತದೆ, ಈ ರಾಜ್ಯ ಸರ್ಕಾರದ ಅಧಿಕಾರಿಗಳು ಕೂಡ ಕೈಗೊಂಬೆಗಳಾಗಿದ್ದಾರೆ. ಇಲ್ಲಿ ಅವ್ರಿಗೆ ಆರೋಪಿಗಳು ಏನಿದ್ದಾರೆ ಅವ್ರಿಗೆ ತಕ್ಕ ಶಿಕ್ಷೆಯನ್ನು ಕೊಡಿಸಲು ವಿಫಲ ಆಗ್ತಿದ್ದಾರೆ ಏನೋ ಎಂಬ ಮನೋಭಾವನೆ ನಮ್ಮಲ್ಲಿ ಇವತ್ತು ಮೂಡ್ತಾ ಇದೆ ಸಾರ್ವಜನಿಕರಲ್ಲಿ.
ಓಕೆ, ಅಂದ್ರೆ ಈ ಮೊಬೈಲ್ ನಲ್ಲಿ ತೋರಿಸಿರುವಂತಹ ಆ ಆರೋಪಿ ಅವರು ಮದ್ದೂರು ಘಟನೆಗೆ ಸಂಬಂಧಪಟ್ಟ ಹಾಗೆ ಅಥವಾ ಹೇಗೆ?
ಹೌದು ಸರ್, ಇದು ಸತ್ಯ. ಇದು ಮದ್ದೂರು ನೀವು ಎಲ್ಲ ನೋಡೋದು ಗೊತ್ತಾಗುತ್ತೆ. ಈಗ ಸಾರ್ವಜನಿಕ ಎಲ್ರಿಗೂ ಗೊತ್ತು, ಇದು Maddur police station, Maddur station.
Maddur police station.
ಅದ್ರಾಗಿ ಇದು ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚಿನ ರೀತಿಯಲ್ಲಿ ವೈರಲ್ ಆಗ್ತಾರೆ. ಯಾರೋ ಟ್ವಿಟ್ಟರ್ ಕೂಡ ಏನೋ ಬಂದಿದೆ, ನಾನು ನೋಡಿದೆ ಅಷ್ಟೇ. ಇಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಯಾಕೆ ಈ ತರ ಸಾರ್ವಜನಿಕ ಏನು ಅನುಮಾನ ಆಗ್ತಾ ಇದೆ ಅಂತಂದ್ರೆ, ಅಲ್ಲಿ ಅಧಿಕಾರಿಗಳಿಗೆ ಗೈಡ್ ಲೈನ್ ಇದೆಯಾ, ಸರ್ಕಾರದ ಗೈಡ್ ಲೈನ್ ಇದೆಯಾ ಎಂಬ ಅಂಶ ನಮಗೀಗ ಕಾಡ್ತಾ ಇದೆ ಸರ್ ಇವತ್ತು.
ಇದಿಷ್ಟು ಮದ್ದೂರಿನ ಹಿಂದೂ ಕಾರ್ಯಕರ್ತರು ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Maddur.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.